ದ್ವಾಪರ ಯುಗದ ದುರ್ಯೋಧನನಂತೆ ದರ್ಪ ಸಾಮ್ರಾಜ್ಯದ ಅಧರ್ಮದ ಕೋಟೆಯನ್ನು ನಿರ್ಮಿಸಿಕೊಂಡ ಬಡವರ ರಕ್ತವನ್ನು ಏರಿ ಮದಿಸಿದ ಮದ್ದಾನೆಯಂತೆ ಮೆರೆದಾಡುತ್ತಿರುವ ಕಲಿಯುಗದ ಕ್ರಾಂತಿವೀರ ಈ ಜೆಬಿ ರಾಣ. ಈ ಜೆಬಿಯ ತಂತ್ರವನ್ನು ತಿಳಿಯದ ತಿಳಿಗೇಡಿಗಳು ನನ್ನ ದರ್ಪದ ದಬ್ಬಾಳಿಕೆಯಲ್ಲಿ ದಹಿಸಿ ಹೋಗುತ್ತಿದ್ದಾರೆ. ಆದರೆ ನಾನು ಮಾಡುವ ಪ್ರತಿಯೊಂದು ಕಾರ್ಯಕ್ಕೆ ಅಡ್ಡ ಗೋಡೆಯಂತೆ ಅಡ್ಡ ಬರುತ್ತಿರುವರಲ್ಲ ಆ ನನ್ನ ಶತ್ರು ವಿರಾಟ್. ಲೇ ವಿರಾಟ್, ಎಂಟನೆಯ ಬಂಟನಾಗಿ ಮೆರೆಯುತ್ತಿರುವ ನಿನಗೆ ಅದು ಹೇಗೆ ತಿಳಿಯಬೇಕು ನಿನ್ನ ಪ್ರಾಣ ನನ್ನ ಕೈಯಲ್ಲಿದೆ ಎಂದು? ಇದೇ
ಕುತಂತ್ರ ಲೇ ಜಾಬಿ, ತಂತ್ರ ಕುತಂತ್ರವನ್ನು ರಚಿಸಲು ನೀನೇನು ಕುತಂತ್ರ ಬುದ್ಧಿಯ ಶಕುನಿಯಲ್ಲ. ಮೇಲಾಗಿ ನಿನ್ನ ಕುತಂತ್ರದ ಪಗಡೆ ಆಟಕ್ಕೆ ಗೊಂಬೆಯಾಗಲು ನಾನೇನು ಪಾಂಡುಸುತನಲ್ಲ. ನಿನ್ನ ತಂತ್ರ ಕುತಂತ್ರವನ್ನೆಲ್ಲ ತಂಬೂರಿಯನ್ನಾಗಿ ಮಾಡಿ ತಾಂಬೂಲ ಸಮೇತ ನಿನ್ನ ಕುತಂತ್ರದ ಚಕ್ರವ್ಯೂಹವನ್ನು ಭೇದಿಸಿ ನಿನ್ನ ಪ್ರಾಣ ಪಕ್ಷಿಯನ್ನು ಪರಲೋಕಕ್ಕೆ ಪಾರ್ಸಲ್ ಮಾಡಲು ಬಂದಿದ್ದಾನೆ. ನಾನು ರಚಿಸಿರುವೆ ರಣತಂತ್ರ.
ರಣತಂತ್ರ.
ಲೇ ವಿರಾಟ್, ಈ ಜೇಬಿಯ ಕುತಂತ್ರ ಚಕ್ರ ವ್ಯೂಹವನ್ನು ಭೇದಿಸಲು ಅಷ್ಟೊಂದು ಸುಲಭದ ಮಾತಲ್ಲ. ಆ ದ್ವಾಪರ ಯುಗದ ಭೀಷ್ಮ ದ್ರೋಣರು ರಚಿಸಿದ ಚಕ್ರ ವ್ಯೂಹವನ್ನ ಭೇದಿಸಿ ವೀರನಾಗಬೇಕೆಂದು ಹೋದ ಆ ವೀರ ಅಭಿಮನ್ಯು ಹೊರಬರಲಾರದೆ ನರಳಿ ನರಳಿ ಪ್ರಾಣ ಕಳೆದುಕೊಂಡಂತೆ ನೀನು ನಿನ್ನ ಕುತಂತ್ರದ ಚಕ್ರ ವ್ಯೂಹವನ್ನು ಭೇದಿಸಲು ವೀರಾವೇಶದ ವಿರಾಟ್ ಎಂದು ಅಡಿ ಇಟ್ಟರೆ ನಿನ್ನ ಪ್ರಾಣ ಹೋಗುವುದಂತೂ ಶತಸಿದ್ಧ. ಎಚ್ಚರ,
ಎಚ್ಚರ! ಈ ವೀರಾವೇಶ ವಿರಾಟನಿಗೆ ಎಚ್ಚರ! ಲೇ ಜಬಿ, ಎಚ್ಚರ ನನಗಲ್ಲವೋ ನಿನಗೆ? ನನಗಿಂತ ಮೊದಲು ನೀನು ಕಟ್ಟೆಚ್ಚರವಾಗಿರು. ನನ್ನಿಂದ ಹಾರಿ ಹೋಗುವ ನಿನ್ನ ಪ್ರಾಣ ಪಕ್ಷಿಯನ್ನು ನಿನ್ನ ಕೈಯಲ್ಲಿ ಹಿಡಿದು ರಕ್ಷಿಸಿಕೋ. ಇಲ್ಲವಾದರೆ ನೀನು ರಚಿಸಿದ ಕುತಂತ್ರದ ಬಲೆಗೆ ನೀನೇ ಬಲಿಯಾಗಿ ಬಿಡು. ಲೇ ಜಬಿ, ಇಲ್ಲಿಗೆ ಸಾಕಾಗಲೆಂದು ಸುಮ್ಮನಾದರೆ ಸರಿ, ಇಲ್ಲವೆಂದರೆ ನೀ ನಿನ್ನ ರುಂಡವನ್ನು ತಲೆ ಕಡಿದು ಸಿಡಿಲಬ್ಬರದ ಕೋಲ್ವಿಂಚನ್ನು ಚಲುಗಾರ ಈ ವಿರಾಟ್.
ಭಯ ಈ ನಟ ಭಯಂಕರ ಜೆಬಿ ರಾಡನಿಗೆ ಭಯ. ಭಯ ಅನ್ನೋ ಶಬ್ದವನ್ನೇ ನನ್ನ ಇತಿಹಾಸದ ಪುಟದಿಂದಲೇ ಈ ರೌಡಿ ಸಾಮ್ರಾಜ್ಯದ ಸಾಮ್ರಾಟನಾಗಿ ಮೆರೆಯುತ್ತಿರುವ ಈ ಜೇಬಿಗೆ, ಈ ಜೇಬಿಯ ಹೃದಯದಲ್ಲಿ ಭಯದ ಬೀಜವನ್ನು ಬಿತ್ತಲು ಬಂದಿರುವ ನಿನ್ನಂತಹ ಪತ್ರಗಳನ್ನು ಕಂಡು ನಾನು ನಗಬೇಕು, ಅಳಬೇಕು ಒಂದು ತಿಳಿದಂತಾಗಿದೆ. ಲುಕ್ ಮಿಸ್ಟರ್ ವಿರಾಟ್, ಬಂದ ದಾರಿಗೆ ಸುಂಕವಿಲ್ಲವೆಂದು ಹೊರಟು ಹೋದರೆ ಸರಿ, ಇಲ್ಲವೆಂದರೆ ಅದರ ಪರಿಣಾಮ ನೀನೇ ಎದುರಿಸಬೇಕಾಗುತ್ತದೆ.
ಪರಿಣಾಮ ನಿನ್ನ ಒಳ ವೇದಾಂತದ ಮಾತುಗಳಿಗೆ ಬೆದರಿದ ಭಾವನೆಯಲ್ಲಿ ಹಿಂದಿರುಗಲು ನಾನೇನು ನಿನ್ನ ಮನೆಯಲ್ಲಿ ಸಾಕಿದ ಎಂಜಲು ನಾಯನ್ನು ತಿಂದು ತಿಳ್ಕೊಂಡೆಯಾ? ನಿನ್ನಂತಹ ಗುಂಡಗಳನ್ನು ಬೇಟೆಯಾಡುವ ಬೇಟೆಗಾರಕನು ಈ ಪಾಳ್ಯಗಾರ.
ಪಾಳ್ಯಗಾರ ಲೇ ವಿರಾಟ್, ನೀನು ಪಾಳ್ಯಗಾರನಾದರೆ ನಾನು ನಿನ್ನಂತ 77 ಪಾಳ್ಯಗಾರರ ಈ ಜೇಬಿ. ನೋಡು ವಿರಾಟ್, ಇಬ್ಬರ ಜಗಳ ಮೂರನೆಯವನಿಗೆ ಲಾಭ ಎಂಬಂತೆ ನಾವಿಬ್ಬರು ಹೀಗೆ ಸುಖ ಸುಮ್ಮನೆ ಜಗಳವಾಡಿದರೆ ಪೊಲೀಸರಿಗೆ ಲಾಭವಾಗುತ್ತದೆ. ಅದಕ್ಕಾಗಿ ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ.
ತೀರ್ಮಾನ ಯಾವುದೋ ನಿನ್ನ ತೀರ್ಮಾನ? ಲೇ ಜೇಬಿ, ನೀನು ಸಾಮಾನ್ಯದವನಲ್ಲ. ನಿನ್ನಲ್ಲಿ ಏನೋ ಕುತಂತ್ರ ಬುದ್ಧಿಯನ್ನಿಟ್ಟುಕೊಂಡೇ ಈ ರೀತಿ ಮಾತನಾಡುತ್ತಿರುವೆ. ಇಂತಹ ಮಾತುಗಳಿಗೆ ಈ ವಿರಾಟ್ ಎಂದು ಬಲಿಯಾಗುವುದಿಲ್ಲ.
ನೋಡು ವಿರಾಟ್, ಆ ದ್ವಾಪರ ಯುಗದಲ್ಲಿ ಅರ್ಜುನನಿಗೆ ಸಾರಥಿಯಾಗಿ ಬಂದ ಶ್ರೀಕೃಷ್ಣನಂತೆ ನೀನು ನನ್ನ ರಾಜಕೀಯ ಎಂಬ ರಥಕ್ಕೆ ಸಾರಥಿಯಾಗಿ ಬಂದರೆ ಆ ಕುರುಕ್ಷೇತ್ರವನ್ನು ಗೆದ್ದ ಕೃಷ್ಣಾರ್ಜುನರಂತೆ ಈ ರೌಡಿಸಂ ರಾಜಕೀಯ ಎಂಬ ಕುರುಕ್ಷೇತ್ರವನ್ನೇ ಗೆಲ್ಲಬಹುದು.
ಈಗ ನಾನು ಇವನು ಹೇಳಿದಂತೆ ಕೇಳಿ ನಾಟಕವನ್ನಾಡಿ ಸಮಯ ಸಾಧಿಸಿ ಸಮಾಧಿ ಮಾಡಿದರಾಯಿತು.
ಯಾಕ ವಿರಾಟ್, ನನ್ನ ಮಾತಿನಲ್ಲಿ ನಿನಗೆ ನಂಬಿಕೆ ಇಲ್ಲವೇ?
ಓಕೆ ಜೇಬಿ, ನೀನ್ ಹೇಳಿದಂತೆ ಆಗಲಿ. ಇನ್ನು ಮುಂದೆ ನಾವೇ ಈ ಜಗತ್ತಾಳುವ ಜಗದೀಶ್ವರರು.
ಜಗವನ್ನು ಆಳುತ್ತಿರುವ ಜಗದೇಶ್ವರರು ನೀವೇ ಅಲ್ಲ. ಏ ರಣ ಹೇಡಿಗಳ, ನಿಮ್ಮ ಆಟ ಈ ಇನ್ಸ್ಪೆಕ್ಟರ್ ಸಂದೀಪ್ ಕುಮಾರ್ ಹತ್ರ ನಡೆಯಲ್ಲ ಕಣ್ರು. ಇಷ್ಟು ದಿನ ನೀವಿಬ್ರು ಏನ್ ಮಾಡ್ತಿದ್ರ ಅನ್ನೋದು ಮುಖ್ಯವಲ್ಲ, ಇನ್ನು ಮುಂದೆ ಏನ್ ಮಾಡ್ಬೇಕನ್ನೋದು ಮುಖ್ಯ. ಅದಕ್ಕೆ ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ನಿಲ್ಲಿಸಬೇಕು ನಿಮ್ಮಿಬ್ಬರ ಎಲ್ಲಾ ದಂಧೆಗಳನ್ನು ನಿಲ್ಲಿಸ್ಬೇಕು.
ನಿಲ್ಲಿಸಬೇಕು. ಲೇ ಇನ್ಸ್ಪೆಕ್ಟರ್, ಈ ರೌಡಿಸಂ ಎನ್ನುವ ಭೂಗತ ಲೋಕದಲ್ಲಿ ನೀನು ಹಾಲು ಕುಡಿಯುವ ಹಸುಗೂಸು. ನಾವು ಬೃಹತ್ ತಾಳವಾಗಿ ಬೇರೆ ಬಿಟ್ಟಿರುವ ದರ್ಪದ ಬಾಳಿಕೆ ಎಂಬ ನನ್ನದೇ ಆದ ಕುತಂತ್ರದ ಸಾಮ್ರಾಜ್ಯವನ್ನೇ ಸೃಷ್ಟಿಸಿಕೊಂಡು ಈ ಭೂಗತ ಲೋಕದ ಅಧಿಪತಿಯಾಗಿ ಮೆರೆಯುತ್ತಿರುವ ಈ ಜೇಬಿಯ ಅರಮನೆಗೆ ಕಾಲಿಟ್ಟು ನನಗೆ ಎಚ್ಚರಿಕೆ ನೀಡುತ್ತಿರುವೆಯಾ ಈ ಅಂಜಲು ನಾಯಿ? ನಾನು ನಿಲ್ಸಲ್ಲ ಅಂದ್ರೆ ಏನೋ ಮಾಡ್ತೀಯ?
Mind your language. Hey JB, ನಿನ್ನ ನಾಲಿಗೆ ಉದ್ದವಾದವಾಗುತ್ತಿದೆ, ಇಲ್ಲವಾದರೆ ಕತ್ತರಿಸಬೇಕಾಗ್ತದೆ ನೋಡು. ನೀನು ಭೂಗತ ಲೋಕದ ಅಧಿಪತಿಯಾಗಿರುವುದು, ನಾನು ನ್ಯಾಯ, ನೀತಿ, ಧರ್ಮ ಎಂಬ ಪಂಚಭೂತಗಳನ್ನು ಕೈಯಲ್ಲಿ ಎಳೆದುಕೊಂಡು ಕಾನೂನು ನಡೆಸುವ ಇನ್ಸ್ಪೆಕ್ಟರ್ ಸಂದೀಪ್ ಕುಮಾರ್ ಕಣೋ. ನಿನ್ನಂತ ಮುಕುಟವಿಲ್ಲದ ನಾಯಿಗಳನ್ನು ಬಂಧಿಸಿ ಅವರಿಗೆ ತಕ್ಕ ಪಾಠ ಕಲಿಸಲೆಂದೇ ಘನ ಸರ್ಕಾರ ನನ್ನನ್ನು ನೇಮಿಸಿದೆ. ಇಲ್ಲಿಗೆ ಸುಮ್ಮನಿದ್ದರೆ ನಿನಗೂ ಕ್ಷೇಮ, ನನಗೂ ಕ್ಷೇಮ.
ಏ ಸರ್ಕಾರದ ನಾಯಿಯೇ, ಇದು ನಮ್ಮ ಮನೆ. ಇಲ್ಲಿ ನಾವು ಹೇಳಿದ್ದೆ ಕಾನೂನು, ಮಾಡಿದ್ದೆ ಧರ್ಮ, ಆಡಿದ್ದೆ ಆಟ.
ಲೇ ವಿರಾಟ್,
ಆ ನಿನ್ನ ಸರ್ಕಾರ ಎನ್ನುವ ಮೂರಕ್ಷರದ ಮಧ್ಯೆ ಇರುವ ಅರ್ಥವತ್ತೆ ನಾವು ಕಣವು. I mean, ಅರ್ಥವತ್ತೆ ಇಲ್ಲ ಎಂದ ಮೇಲೆ ಆ ನಿನ್ನ ಸರ್ಕಾರ ಸಹಕಾರವಾಗಿ ಹೋಗುತ್ತದೆ. ಇದು ನಿನಗೆ ಗೊತ್ತ ಮರೇ?
ಲೇ ವಿರಾಟ್, ಮುಚ್ಚ ಬಾಯಿ. ಇನ್ನೊಂದು ಮಾತನಾಡಿದರೆ ಪರಿಣಾಮ ಸರಿರಲ್ಲ. ನಾನು ಕಾಕಿ ಹಾಕಿರೋ ಇನ್ಸ್ಪೆಕ್ಟರ್ ನಡೆದ, ಕಾಕಿ ಹಾಕಿರೋ ಸಿಂಹ ನಡೆದ. ನೀವೇನೋ ಸರ್ಕಾರ ರಾಜಕಾರಣಿನಲ್ಲ, ಹಣದಾಸೆಗೆ ಕೊಲೆ ಸುಲಿಗೆ ದರೋಡೆಗಳನ್ನು ಮಾಡಿ ನಮ್ಮ ಮುಕ್ತ ಮಾನವರ ತಲೆ ಒಡೆದು ಅವರ ಆಸ್ತಿಯಲ್ಲಿ ಮೆರೆಯುತ್ತಿರೋ ಪಾಪಿಗಳು ನೀವು. ನಿಮ್ಮ ಪಾಪದ ಕೊಡ ತುಂಬಿ ತುಳುಕ್ತಾ ಇದೆ. ಇದೇ ರೀತಿ ವರ್ತಿಸಿದ್ರೆ ನಿಮ್ಮಂತ ಕಟ್ಟಿಟ್ಟ ಬುತ್ತಿ.
ಅಂತ್ಯ. ಲೇ, ನನ್ನ ಸಾಮ್ರಾಜ್ಯವನ್ನು ಹತ್ಯೆ ಮಾಡುವುದೇ ಕೈಲಾಗದ ಕುನ್ನಿ. ಈ ಕಲಿಯುಗದ ಕೌರವ ದುಶ್ಯಾಸನರಂತಿರುವ ನಮ್ಮಿಬ್ಬರ ಮಧ್ಯದಲ್ಲಿ ನಿಂತ ಎದೆಗೆ ಎದೆ ಕೊಟ್ಟು ಆ ಅರ್ಜುನನಂತೆ ಗಾಂಡೀವಿ ಎಂದು ಎದುರಾಗಿ ನಿಂತರೆ ಆ ನಿನ್ನ ಎದೆಯನ್ನೇ ಇಬ್ಬಾಗವಾಗಿ ಸೀಳಿ ನನ್ನ ಅರಮನೆಯ ದ್ವಾರ ಬಾಗಿಲಿಗೆ ತೋರಣ ಕಟ್ಟಬೇಕಾಗುತ್ತದೆ. ಲೇ ಸಂದೀಪ್, ಇದು ಸತ್ಯ ಧರ್ಮವನ್ನು ಎಣಿಸುವ ಕಾಲವಲ್ಲ, ಅಸತ್ಯ ಅಧರ್ಮವನ್ನು ಎಣಿಸುವ ಕಾಲ.
ಲೇ, ನ್ಯಾಯ ದೇವತೆ ಇಲ್ಲದು ನಿನ್ನಂತ ಕಟುಕ ಶ್ರೀಮಂತರಲ್ಲ ಕಣೋ, ನನ್ನಂತ ನಿಷ್ಠಾವಂತ ಅಧಿಕಾರಿ ಕೈಲಿ. ಲೇ, ನಿನ್ನ ಈ ನ್ಯಾಯ ನಿನ್ನ ಹಣ ದರ್ಪಕ್ಕೆ ಸೋತು ನಿನ್ನ ಕಸ್ಟಡಿಯಲ್ಲಿ ಕಾಲ್ ಕಸಕ್ಕಿಂತ ಕೀಳಾಗಿರಬಹುದು. ಬಟ್ ಅದೇ ನ್ಯಾಯ ನಿನ್ನ ಅಟ್ಟಾಸೆಯನ್ನು ಒಟ್ಟಾಕದೆ ಬಿಡಲಾರದಲೇ ಮಂಕೆ.
ನ್ಯಾಯ ನೀತಿ, ನ್ಯಾಯ ನೀತಿ ಬುಡ ತೆರೆದು ಸತ್ಯ ಇಲ್ಲಿದೆ ಎಂದು ಭಾಷಣ ಬಿಗಿಯುವ ಸತ್ಯ ಹರಿಶ್ಚಂದ್ರನ ಮರಿಮಗ. ಸತ್ಯವೇ ತನ್ನ ಸರ್ವಸ್ವ ಎಂದುಕೊಂಡ ಸತ್ಯ ಹರಿಶ್ಚಂದ್ರ ಕೊನೆಗೊಂದು ದಿನ ಸುಡುಗಾಡು ಕಾಯಲು ಹೋಗಿ ಸತ್ತು ಸಮಾಧಿಯಾಗಿ ಹೋದ. ಅದರಂತೆ ನೀನು ಸಹ ಸತ್ಯವೇ ತನ್ನ ಉಸಿರೆಂದು ತಿಳಿದುಕೊಂಡರೆ ನೀನು ಸಹ ಸತ್ತು ಸಮಾಧಿಯಾಗಿ ಸುಡುಗಾಡು ಕಾಯಲು ಹೋಗಬೇಕಾಗುತ್ತದೆ. ಎಚ್ಚರ!
ಏಯ್, ವಿರಾಟ್, ಸಿಂಹನ ಸಿನಿಮಾದಲ್ಲಿ ನೋಡಿದ್ಯಾ, ಝೂವಲ್ಲಿ ನೋಡಿರ್ತ್ಯಾ, ಅಷ್ಟೇ ಯಾಕೆ ನ್ಯೂಸ್ ಪೇಪರ್ ಅಲ್ಲಿ ನೋಡಿರ್ತ್ಯಾ. ಯಾವತ್ತಾದ್ರೂ ರಾಜ್ಮಾರ್ಗದ ಪೇಟೆ ನೋಡಿದ್ದೇನೆ? ಕಿಡಿ ಗೇಡಿಗಳ ಕ್ಷಣದಲ್ಲೇ ಸತ್ಯ ನ್ಯಾಯ ಎಂಬುದು ಬೂದಿ ಮುಟ್ಟೆ ಕ್ಯಾಂಡ ಇರ್ಬೋದು. ಬಟ್ ಅದೇ ಕ್ಯಾಂಡ ಹಗ್ಗಿಯಾಗಿ ಮಾರ್ಪಟ್ಟು ದರ್ಪ ಸಾಮ್ರಾಜ್ಯದಲ್ಲಿ ಸುಟ್ಟು ಭಸ್ಮ ಮಾಡುತ್ತೆ. ಲೇ ಜಬೆ, ನೀನು ಕಟ್ಟಿರೋ ರೌಡಿ ಸಾಮ್ರಾಜ್ಯವನ್ನು ಕೆಲವೇ ಕ್ಷಣದಲ್ಲಿ ನೆಲಸಮ ಮಾಡಿ ಅಲ್ಲಿ ನಮ್ಮ ಪೊಲೀಸ್ ಸಾಮ್ರಾಜ್ಯ ಸ್ಥಾಪಿಸಲಿ. ನನ್ನ ಹೆಸರು ಇನ್ಸ್ಪೆಕ್ಟರ್ ಸಂದೀಪ್ ಕುಮಾರ್ ಅಲ್ಲ. ಈಗ ಹೋಗುತ್ತೇನೆ ಮಗನೇ, ಎಚ್ಚರದಿಂದಿರು.
ಹೋಗಲೇ ಹೋಗ. ನಿನ್ನಂತ ಸಾವಿರಾರು ನಿಷ್ಠಾವಂತ ಪೊಲೀಸ್ ಆಫೀಸರ್ ಬಂದರು ಈ ಜೇಬಿಯ ಒಂದು ರೋಮನೂ ಸಹ ಕೀಳಲಿಕ್ಕಾಗುವುದಿಲ್ಲ. ಅಂತಹದರಲ್ಲಿ ನನ್ನ ಸಾಮ್ರಾಜ್ಯವನ್ನೇ ನೆಲಸಮ ಮಾಡುವುದೆಂದರೆ ಅದು ಈ ಜನ್ಮದಲ್ಲಿಯೇ ಸಾಧ್ಯವಿಲ್ಲ.
ಈ ಜನ್ಮವಷ್ಟೇ ಅಲ್ಲ ಜೇಬಿ, ಇನ್ನು 100 ಜನ್ಮವೆತ್ತಿದರು ಅದೆಂದಿಗೂ ಸಾಧ್ಯವಿಲ್ಲ. ಜೇಬಿ, ಮೊದಲು ನಾವು ಈ ಸಂದೀಪನ ಇತಿಹಾಸವನ್ನು ಸಂಪೂರ್ಣವಾಗಿ ತಿಳಿಯಬೇಕು.
Yes, your guessing is perfectly correct. ಹೌದು, ನೋಡು ವಿರಾಟ್, ಮೊದಲು ಈ ಸಂದೀಪನ ಬಗ್ಗೆ ತಿಳಿದು ಆ ನಂತರ ತೋರಿಸಬೇಕು ನಮ್ಮ ಕಾರಸ್ಥಾನದ ಕೈಚಳಕ. ವಿರಾಟ್, ನಡೆ ಹೋಗೋಣ.
ಓಕೆ ಜೇಬಿ.